ಹಾಯ್ ಎಲ್ಲರಿಗೂ Anika Kitchen ಬ್ಲಾಗಿಗೆ ಸುಸ್ವಾಗತ. ಇಂದಿನ ಈ ಬ್ಲಾಗಲ್ಲಿ ಚಿಕನ್ ಕಬಾಬ್ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ನಮ್ಮ ಮನೆಯಲ್ಲಿ ನಾವು ಈ ರೀತಿಯಾಗಿ ಚಿಕನ್ ಕಬಾಬ್ನ ಮಾಡ್ತೀವಿ. ಬನ್ನಿ, ಯಾವ ಯಾವ ರೀತೀಲಿ ಯಾವ ಪ್ರೋಸೆಸ್ಸಲ್ಲಿ ಮಾಡೋದು ಅಂತ ನೋಡೋಣ. ತಡ ಮಾಡೋದೇನಕ್ಕೆ. ಮೊದಲಿಗೆ ನಾನು ಅರ್ಧ kg ಚಿಕನ್ನ ನೀಟಾಗಿ ವಾಶ್ ಮಾಡಿಟ್ಕೊಂಡು ಅದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ ನೋಡಿ. ಮೊದಲಿಗೆ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ, 2 ಸ್ಪೂನು ಕಾರ್ನ್ಫ್ಲೋರು. 2 ಸ್ಪೂನು ಕಾರ್ನ್ಫ್ಲೋರ್ ಆದಮೇಲೆ ನಾನು 1 ಸ್ಪೂನು ಕಡಲೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಮತ್ತು ಅಂಗಡೀಲಿ ಸಿಗುವಂಥ ಚಿಕನ್ ಕಬಾಬ್ ಪೌಡರ್ನ ಹಾಕ್ತಾಯಿದ್ದೀನಿ. ಚಿಕನ್ ಕಬಾಬ್ ಪೌಡರಲ್ಲಿ ಎಲ್ಲ ರೀತಿಯ ಇಂಗ್ರೀಡಿಯೆಂಟ್ಸ್ನೆಲ್ಲ ಯೂಸ್ ಮಾಡಿರ್ತಾರೆ ಅವರು. ಕಬಾಬ್ನ ರುಚಿಯನ್ನು ಇನ್ನೂ ಸ್ವಲ್ಪ ಹೆಚ್ಚಿಸೋದಕ್ಕೆ ನಾವು ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಈ ಕಬಾಬ್ ಪೌಡರ್ಗೆ ಹಾಕ್ತಾಯಿದ್ದೀವಿ. ಇವಾಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು. ಹಾಗೆಯೇ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಉಪ್ಪು ಹಾಕೋದ್ರಿಂದ ಒಳ್ಳೆ ಫ್ಲೇವರು, ಒಳ್ಳೆ ರುಚಿನ ಕೊಡುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಮನೆಯಲ್ಲಿ ಎಷ್ಟು ಉಪ್ಪು ಕಮ್ಮಿ ತಿಂತಾರೋ ಜಾಸ್ತಿ ತಿಂತಾರೋ ಅದು ನಿಮಗೆ ಗೊತ್ತಿರುತ್ತೆ, ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ಈ ಚಿಕನ್ ಕಬಾಬ್ಗೆ ಅಚ್ಚ ಖಾರದ ಪುಡಿಯನ್ನು ನಾನು ಹಾಕ್ತಾಯಿದ್ದೀನಿ 2 ಸ್ಪೂನು. ಕಬಾಬ್ ಅಂದರೆ ಒಂದು ಸ್ವಲ್ಪ ಖಾರ ಇರಬೇಕಲ್ವ, ಹಾಗಾಗಿ ನಾನು ಖಾರದ ಕ್ವಾಂಟಿಟಿ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಇದನ್ನೆಲ್ಲ ನಾವು ಹಾಕ್ಬಿಟ್ಟು ಹಾಗೆಯೇ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಇದೆ. ಈ ಕಬಾಬ್ಗೆ ನಾನು ಎಳ್ಳನ್ನು ಹಾಕೊಳ್ತಾ ಇದ್ದೀನಿ 2 ಸ್ಪೂನು. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಮನೆಯಲ್ಲಿ ಇಷ್ಟಪಡ್ತಾರೆ ನಾವು ಮಾಡಿದರೆ ಅಂತಂದರೆ ನೀವು ಹಾಕ್ಬಿಟ್ಟು ಮಾಡಿ, ಇಲ್ಲ ಅಂದರೆ ನೀವು ಇದನ್ನ ಸ್ಕಿಪ್ ಮಾಡ್ಕೋಬೋದು. ಕಪ್ಪೆಳ್ಳಾದರೂ ಹಾಕ್ಕೋಬೋದು, ವೈಟ್ ಎಳ್ಳಾದರೂ ಹಾಕ್ಕೋಬೋದು. ಆದರೆ ಇದು ಎಳ್ಳು ಚಿಕನ್ ಜೊತೆಗೆ ಫ್ರೈ ಆದಾಗ ಒಂದು ಫ್ಲೇವರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಈ ಪ್ರೋಸೆಸ್ಸಲ್ಲಿ ನೀಟಾಗಿ ಎಲ್ಲ ಕಡೆ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಕಲಿಸ್ಕೊಂಬಿಡೋಣ. ನಾವು ಇದಕ್ಕೆ ಲೆಮನ್ನ ಹಾಕೋದಿಲ್ಲ, ಲೆಮನ್ ಬದಲು ನಾವು ಇದಕ್ಕೆ ಕರ್ಡನ್ನ ಆ್ಯಡ್ ಮಾಡೋಣ. ನಾನು 1.5 ಸ್ಪೂನು ಕರ್ಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕರ್ಡನ್ನ ಹಾಕೋದ್ರಿಂದ ಹುಳಿ ಅಂಶ ಇರುತ್ತೆ ಮತ್ತು ಸಾಫ್ಟ್ನೆಸ್ ಬರುತ್ತೆ, ಮತ್ತು ಚಿಕನ್ ಪೀಸ್ಗಳು ಬೇಗನೆ ಫ್ರೈ ಆಗುತ್ತೆ.
ನೋಡಿ, ಈ ರೀತಿಯಾಗಿ ನೀಟಾಗಿ ನಾವು ಎಲ್ಲ ಕಡೆ ಉಪ್ಪು, ಖಾರ, ಹುಳಿ ಹತ್ಕೊಳ್ಳೋ ರೀತಿ ನಾವು ಅದಕ್ಕೆ ಚಿಕನ್ಗೆ ನೀಟಾಗಿ ಕಲಿಸ್ಬಿಟ್ಟು ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಫ್ರೀಝರಲ್ಲಿ ಒಂದು 10 ನಿಮಿಷ ಇಡೋಣ. ನೋಡಿ, ನಾನು 10 ನಿಮಿಷ ಫ್ರೀಝರಲ್ಲಿ ಇಟ್ಟು ತಂದಿದ್ದೀನಿ. ಹಾಗೆ ನಾನು ಸ್ಟೌವಲ್ಲಿ ಒಂದು ಬೌಲ್ನ ಇಟ್ಬಿಟ್ಟು ನಾನು ಎಣ್ಣೆ ಹಾಕಿ ಕಾಯೋದಕ್ಕೆ ಇಟ್ಟಿದ್ದೆ. ಇವಾಗ ಎಣ್ಣೆನೂ ಕಾದಿದೆ. ನಾವು ಕಲಸಿಟ್ಟಿದ್ದಂಥ ಇಂಗ್ರೀಡಿಯೆಂಟ್ಸ್ನ ನಾವು ಒಂದೊಂದೇ ಲೇಯರ್ ಲೇಯರ್ ಬೈ ಹಾಕೋಣ. ಎಲ್ಲ ಚಿಕನ್ ಪೀಸ್ಗಳನ್ನ ನೀಟಾಗಿ ಬಿಡಿ ಬಿಡಿಯಾಗಿ ಹಾಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಹೈ ಫ್ಲೇಮ್ ಇಟ್ಕೋಬೇಡಿ, ಬೇಗನೆ ಬ್ಲ್ಯಾಕ್ ಆಗಿಬಿಡುತ್ತೆ ಮತ್ತು ಒಳಗಡೆ ಬೆಂದಿರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನಾವು ಇದಕ್ಕೆ ಎಳ್ಳನ್ನು ಯೂಸ್ ಮಾಡಿರೋದ್ರಿಂದ ಒಂದು ಒಳ್ಳೆ ಫ್ಲೇವರು ಮತ್ತು ಒಳ್ಳೆ ಟೇಸ್ಟನ್ನು ಕೊಡುತ್ತೆ, ಬಾಯಿಗೆ ರುಚಿನೂ ಚೇಂಜ್ ಇರುತ್ತೆ. ಆ ಎಣ್ಣೆಗೆ ಎಷ್ಟು ಕ್ವಾಂಟಿಟಿ ಆಗುತ್ತೆ ಅಷ್ಟು ಪೀಸ್ಗಳನ್ನ ಒಂದು ಬ್ಯಾಚಲ್ಲಿ ಹಾಕಿ ತೆಗಿಬೇಕು. ನಾವು ಹಾಕಿರುವಂಥ ಕಾರ್ನ್ಫ್ಲೋರು ಮತ್ತು ಕಡಲೆ ಹಿಟ್ಟು ಯಾವ ರೀತಿ ಬೈಂಡಿಂಗ್ ಕೊಟ್ಟಿದೆ ನೋಡಿ. ನಾವು ಕಲಸಿದಂಥ ಮಸಾಲೆಗಳು ಬಿಡಿ ಬಿಡಿಯಾಗಿ ಆಗ್ತಾನೇ ಇಲ್ಲ, ಎಲ್ಲದು ಚಿಕನ್ಗೆ ನೀಟಾಗಿ ಹೊಂದ್ಕೊಂಡಿದೆ. ಒಂದು ಎಳ್ಳು ಸಹ ಹೊರಗಡೆ ಬಂದಿಲ್ಲ ನೋಡಿ, ಎಷ್ಟು ನೀಟಾಗಿ ಅದು ಬೈಂಡಿಂಗ್ ಆಗಿ ವರ್ಕ್ ಮಾಡಿದೆ. ಒಂದು ಸ್ಪೂನು ಅಥವಾ ಒಂದು ಜರಡಿಯಿಂದ ನಾವು ಅದನ್ನ ತಿರ್ಸ್ಕೊಳ್ಳೋಣ. ಎಲ್ಲ ಕಡೆ ಅದು ಚೆನ್ನಾಗಿ ಫ್ರೈ ಆಗಬೇಕಲ್ವಾ. ನೋಡಿ, ನೀವು ನೋಡ್ತಾ ಇರ್ಬೋದು, ಎಣ್ಣೆಗೆ ಒಂದು ಸ್ವಲ್ಪನೂ ನಾವು ಹಾಕಿದಂಥ ಮಸಾಲೆಗಳು ಎಲ್ಲಾದರೂ ಒಂದು ಚೂರು ಬಿಟ್ಟಿಲ್ಲ. ಎಷ್ಟು ನೀಟಾಗಿ ಚಿಕನ್ಗೆ ಹೊಂದ್ಕೊಂಡಿದೆ. ನಾನು ಹೇಳ್ದಂಗೆ ಈ ಪ್ರೋಸೆಸ್ಸಲ್ಲೇ ನೀವು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀವು ಚಿಕನ್ನ ಕ್ವಾಂಟಿಟಿ ಜಾಸ್ತಿ ಮಾಡಿದರೆ ಹಾಕಿದಂಥ ಇಂಗ್ರೀಡಿಯೆಂಟ್ಸ್ನ ನೀವು ಡಬಲ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀಟಾಗಿ ನಾವು ಎಲ್ಲ ಕಡೆ ಅದನ್ನ ತಿರುಗಿಸ್ಕೊಳ್ತಾ ನಾವು ಬೇಯಿಸ್ಕೊಳ್ಳೋಣ. ಫ್ರೈ ಎಲ್ಲ ಆಯಿತು. ಇವಾಗ ನಾವು ಇದನ್ನ ತಗೊಳ್ಳೋಣ.
ಮೊಸರು ಹಾಕಿರೋದ್ರಿಂದ ಒಳಗಡೆ ಸ್ಮೂತ್ನೆಸ್ ಆಗಿರುತ್ತೆ, ಹೊರಗಡೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ ಚಿಕನ್ ಕಬಾಬು. ಈವ್ನಿಂಗ್ ಟೈಮಲ್ಲಿ, ಟೀ ಟೈಮಲ್ಲಿ ಮತ್ತು ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಇಟ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚಿಕನ್ ಕಬಾಬ್ ರೆಡಿಯಾಗಿದೆ. ನಾವು ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವಾ? ನೋಡಿ, ಎಳ್ಳು ಯಾವ ರೀತಿ ಅಂಟ್ಕೊಂಡಿದೆ ಚಿಕನ್ಗೆ. ರೆಡಿ ಆಯಿತು ಚಿಕನ್ ಕಬಾಬು. ನೋಡಿದ್ರೇ ತಿನ್ನಬೇಕು ಅನಿಸ್ತಿದೆಯಾ? ಹಾಗಾದರೆ ಇನ್ನೇಕೆ ತಡ ಮಾಡ್ತಾಯಿದ್ದೀರಾ? ಹೋಗಿ ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ತೊಗೊಂಡು ಬಂದು ಮಾಡಿ ನೀವು ಸಹ ಚಿಕನ್ನ ತಿಂದ್ಬಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸಿ. ನೋಡಿ, ಯಾವ ರೀತಿಯಾಗಿ ಬೆಂದಿದೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ನಾನು ನಿಮಗೆ ಮುರಿದು ಸಹ ತೋರಿಸ್ತೇನೆ. ನೋಡಿ, ಒಳಗಡೆ ಎಷ್ಟು ನೀಟಾಗಿ ಬೆಂದಿದೆ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಿಮ್ಮ ಫ್ಯಾಮಿಲಿಗೆ ಒಂದು ಸಲ ತೊಗೊಂಡು ಬಂದು ಮಾಡಿಕೊಡಿ, ಇಲ್ಲ ತರಿಸ್ಕೊಂಡು ಮಾಡಿಕೊಂಡು ನೀವು ಸಹ ಈ ಚಿಕನ್ ಕಬಾಬ್ನ ಸವಿನ ಸವಿರಿ. ನೋಡೋದಕ್ಕೆ ಕಲರ್ಫುಲ್ಲಾಗಿರುತ್ತೆ. ಓಕೆ, ಬಾಯ್. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.